ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಶಕ್ತಿ ಯೋಜನೆ ಏನಿದೆ, ಉಚಿತ ಬಸ್ ಪ್ರಯಾಣ ಏನಿದೆ, ಅದನ್ನು ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಾರಿಗೆ ಇಲಾಖೆಯ ಈ ಅಧಿಕಾರಿಗಳೇ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಒಂದು ಪ್ರಚಾರ ಕೂಡ ಮಾಡ್ತಾ ಇದ್ರು. ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ರು. ಹಾಗೆಯೇ ಕಾಂಗ್ರೆಸ್ ಶಾಸಕರು ಕೂಡ, ಒಂದಷ್ಟು ಜನ ಕಾಂಗ್ರೆಸ್ ಶಾಸಕರು ಕೂಡ ಹೇಳ್ತಾ ಇದ್ರು, ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆ ಯೋಜನೆ ಒಂದು 5 ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆಯನ್ನ ಬಂದ್ ಮಾಡ್ತಾರೋ ಇಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರೋ ಅಂತ ಹೇಳ್ಬಿಟ್ಟು ಫೈನಲ್ ಆಗಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸಭೆಯನ್ನ ನಡೆಸ್ಬಿಟ್ಟು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ನೋಡೋಣ ನೆಕ್ಸ್ಟ್. ಹಾಗೆಯೇ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಮೂರನೇ ದಿನಕ್ಕೆ, ಅಂದ್ರೆ ಪ್ರಧಾನಿಯಾಗಿ ಮೂರನೇ ದಿನಕ್ಕೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಎಲ್ರಿಗೂ ಒಂದು ಜನಗಳಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಸಿಹಿ ಸುದ್ದಿ ಏನು ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆ ಬಂದಾಗುತ್ತೋ ಒಂದು ಶಕ್ತಿ ಯೋಜನೆ ಬಂದಾಗುತ್ತೋ ಇಲ್ವೋ, ಮುಂದುವರ್ಸ್ಕೊಂಡು ಹೋಗ್ತಾರಾ, ಈ ಒಂದು ಗುಡ್ ನ್ಯೂಸ್ ಏನು, ಮೋದಿಜಿಯವರು ಕೊಟ್ಟಿರುವಂತ ಒಂದು ಗುಡ್ ನ್ಯೂಸ್ ಏನು ಅಂತ ಹೇಳ್ಬಿಟ್ಟು ಎಲ್ಲ ನೋಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಮೊದಲಿಗೆ ಶಕ್ತಿ ಯೋಜನೆ ಬಗ್ಗೆ ನೋಡೋಣ. ಶಕ್ತಿ ಯೋಜನೆಯನ್ನ ನಿಲ್ಲಿಸಬೇಕೋ ಇಲ್ಲ ಬಂದ್ ಮಾಡ್ತೀವೋ ಇಲ್ಲ ಮುಂದುವರ್ಸ್ಕೊಂಡು ಹೋಗ್ತೀವೋ ಅಂತ ಹೇಳ್ಬಿಟ್ಟು ಸಭೆಯಲ್ಲಿ ಏನ್ ಹೇಳಿದ್ದಾರೆ, ಫೈನಲ್ ಆಗಿ ಏನ್ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲಾ ಕಡೆ ಹರಿದಾಡ್ತಿದೆ ಈ 5 ಗ್ಯಾರಂಟಿಗಳೇನಿದೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಆಗಿರ್ಬೋದು, ಹಾಗೇನೆ ಅನ್ನಭಾಗ್ಯ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲ ಕೂಡ ಬಂದಾಗುತ್ತೆ. ಇವಾಗ ಕಾಂಗ್ರೆಸ್ ಸರ್ಕಾರ ಏನಿದೆ ಒಂದು ಕೇಂದ್ರದಲ್ಲಿ ಬರ್ಲಿಲ್ವಲ್ಲ, ಎಲ್ಲ ಬಂದಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರ ಮೈಂಡಲ್ಲೂ ಕೂಡ ಫಿಕ್ಸ್ ಆಗಿತ್ತು ಅಂತಾನೆ ಹೇಳ್ಬೋದು. ಎಲ್ಲ ಕಡೆ ಹರಿದಾಡ್ತಿರೋದು ನೀವು ಕೂಡ ನೋಡಿದ್ದೀರಾ. ಹಾಗೇನೆ ಬಂದಾಗುತ್ತೆ, ಇನ್ಮೇಲೆ ಬರೋದಿಲ್ಲ ಗೃಹಲಕ್ಷ್ಮಿ ಹಣ, ಶಕ್ತಿ ಯೋಜನೆ ಬಂದಾಗುತ್ತೆ ಅಂತ ಹೇಳ್ಬಿಟ್ಟು ಫೈನಲ್ ಆಗಿ ಎಲ್ಲ ಕಡೆ ಹರಿದಾಡ್ತಿರೋದು ನೋಡಿ ಫೈನಲ್ ಆಗಿ ಒಂದು ಸಭೆಯನ್ನ ತಗೊಂಡಿದ್ರು. ಅಂದ್ರೆ ಸಭೆ ಅಂದ್ರೆ ಒಂದು ಸಚಿವ ಸಂಪುಟ ಸಭೆಯನ್ನ ನಡೆಸಿ ಅದರಲ್ಲಿ ಒಂದು ಶಕ್ತಿ ಯೋಜನೆಯನ್ನ ನಿಲ್ಲಿಸಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು ತೀರ್ಮಾನವನ್ನ ತಗೊಂಡಿದ್ದಾರೆ. ಹಾಗೇನೆ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೂಡ ಒತ್ತಾಯ ಮಾಡ್ತಿದ್ರು, ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ಕೊಳ್ತಾ ಇದ್ರು. ಈ ಶಕ್ತಿ ಯೋಜನೆ ಏನಿದೆ, ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನ ನಿಲ್ಲಿಸಲೇಬೇಕು, ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನ ಮಾಡ್ಕೊಳ್ತಾ ಇದ್ರು. ಇದರಿಂದ ತುಂಬಾನೇ ತೊಂದರೆ ಆಗ್ತಿದೆ. ಹಾಗೇನೆ ಸಾರಿಗೆ ಇಲಾಖೆ ಮೇಲೂ ಕೂಡ ಒಂದು ಒತ್ತಡ ಬೀಳ್ತಿದೆ. ನಮ್ಮ ಒಂದು ಬಸ್ ಪ್ರಯಾಣವನ್ನ ಮಾಡ್ತಿರೋದ್ರಿಂದ ವಯಸ್ಸಾದವ್ರಿಗೂ ಕೂಡ ತೊಂದರೆ ಆಗ್ತಿದೆ, ಅದರಿಂದ ಸ್ಕೂಲ್ ಮಕ್ಕಳಿಗೂ ಕೂಡ ತೊಂದರೆ ಆಗ್ತಿದೆ ಅಂತ ಹೇಳ್ಬಿಟ್ಟು ತುಂಬಾನೇ ಒತ್ತಾಯ ಮಾಡ್ಕೊಂಡ್ರು. ಸೊ ಈ ಯೋಜನೆಗಳ ಬಗ್ಗೆ ಎಲ್ಲಾ ಕಡೆ ಹರಿದಾಡ್ತಿರೋದ್ರಿಂದ ಫೈನಲ್ ಆಗಿ ಸಚಿವ ಸಂಪುಟ ಸಭೆಯನ್ನ ನಡೆಸ್ಬಿಟ್ಟು ಅದರಲ್ಲಿ ಕಾಂಗ್ರೆಸ್ ಶಾಸಕರು ಒಂದಷ್ಟು ಜನ ಈ ಯೋಜನೆ, ಶಕ್ತಿ ಯೋಜನೆ ಏನಿದೆ ಅದನ್ನ ಬಂದ್ ಮಾಡಲೇಬೇಕು, ಮುಂದುವರಿಸಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇನ್ನಷ್ಟು ಒಂದು ಕಾಂಗ್ರೆಸ್ ಶಾಸಕರು ಏನ್ ಮಾಡಿದ್ದಾರೆ ಅಂದ್ರೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ಇದರಿಂದ ತುಂಬಾನೇ ಒಂದು ಸಹಾಯ ಆಗ್ತಿದೆ ಜನಗಳಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಫೈನಲ್ ಆಗಿ CM ಅವರೇ ಏನ್ ಹೇಳಿದ್ದಾರೆ, ಈ ಒಂದು ಯೋಜನೆಗಳ, ಈ ಒಂದು ಗ್ಯಾರಂಟಿ ಯೋಜನೆಗಳು ಏನು ಕೊಟ್ಟಿದ್ವಿ, 5 ಗ್ಯಾರಂಟಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಈ ಎಲ್ಲ ಯೋಜನೆಗಳನ್ನು ನಾವೇನು ಮಾಡಿದೀವಿ ಅಂದರೆ ಎಲ್ಲ ಕಡೆ ಹರಿದಾಡ್ತಿರೋದು ಎಲೆಕ್ಷನ್ಗೋಸ್ಕರ ಅಂತ ಹೇಳ್ಬಿಟ್ಟು ನಾವು ಎಲೆಕ್ಷನ್ಗೋಸ್ಕರ ಈ ಒಂದು ಯೋಜನೆಗಳನ್ನು ಕೊಟ್ಟಿಲ್ಲ. ಆದ್ದರಿಂದ ಈ ಯೋಜನೆಗಳನ್ನು ಇಲ್ಲಿಗೆ ನಿಲ್ಸೋದು ಬೇಡ, ಮುಂದುವರ್ಸದ ಅಂತ ಹೇಳ್ಬಿಟ್ಟು ಹೇಳಿದರೆ, ಸೊ ಇನ್ನೂ 5 ವರ್ಷಗಳ ಕಾಲ ಮುಂದುವರ್ಸದ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಈ ಒಂದು ಯೋಜನೆಯನ್ನು 2023 ಜೂನ್ 11ನೇ ತಾರೀಕರಂದು ಜಾರಿಗೆ ತಂದಿದ್ದು, ಹಾಗೆಯೇ ಈ ಒಂದು ಯೋಜನೆಯನ್ನು ಜಾರಿಗೆ ತಂದು ಇವಾಗ ಒಂದು ವರ್ಷ ಆಗಿದೆ ಅಷ್ಟೇ. ಇನ್ನೂ ಒಂದು 5 ವರ್ಷಗಳ ಕಾಲ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಜನಗಳಿಗೆಲ್ಲರಿಗೂ ಕೂಡ ಒಂದು ಸಹಾಯ ಆಗ್ತಿದೆ, ಹೆಲ್ಪ್ ಆಗ್ತಿದೆ. ಇದರಿಂದ ಆದಮೇಲೆ ಈ ಯೋಜನೆಯನ್ನು ಬಂದ್ ಮಾಡೋದು ಬೇಡ, ನಾವೇನು ಎಲೆಕ್ಷನ್ಗೋಸ್ಕರ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಿರ್ಧಾರವನ್ನು ತಗೊಂಡು, ತೀರ್ಮಾನವನ್ನು ತಗೊಂಡು ಫೈನಲ್ ಆಗಿ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಬಂದ್ ಮಾಡಲ್ಲ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಎಲ್ರಿಗೂ ಅಂತೂ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಬಂದಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಒಂದು ಟ್ರಿಪ್ಪನ್ನು ಮಾಡ್ತಿದ್ದಾರೆ. ಮಹಿಳೆಯರು ಎಲ್ಲೆಲ್ಲಿ ಹೋಗಬೇಕು ಅಲ್ಲೆಲ್ಲ ಟ್ರಿಪ್ಪನ್ನು ಟ್ರಿಪ್ ಹೊಡಿತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರೋದು ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಇನ್ಮೇಲೆ ಕೂಡ ಒಂದು ಬಂದ್ ಮಾಡಲ್ಲ, ಎಲ್ಲ ಕಡೆ ನಾವು ಉಚಿತವಾಗಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಏನಂತ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ, ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಬಡ ಕುಟುಂಬಗಳು ಏನಿದ್ದಾರೆ, ಬಡ ಕುಟುಂಬಗಳಿಗೆ ಸ್ವಂತ ಮನೆಯನ್ನ ನಿರ್ಮಿಸಿ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು ಯೋಜನೆಯ ಹೆಸರು ಏನಂತ ನೋಡೋದಾದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. 2015ರಲ್ಲಿ ಇದು ಜಾರಿ ಬಂದಿತ್ತು. ಹಾಗೆಯೇ ಇವಾಗ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ ಅವ್ರಿಗೆ ಒಂದಷ್ಟು ಸಹಾಯಧನ ಅಂತ ಹೇಳ್ಬಿಟ್ಟು ನೀಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಎಷ್ಟು ಸಹಾಯಧನ ನೀಡ್ತಿದ್ದಾರೆ, ಇವಾಗ ಮನೆ ಯಾರ್ಯಾರೆಲ್ಲ ಕಟ್ತಿದ್ದಾರೆ, ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಎಷ್ಟು ಸಹಾಯಧನ ನೀಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ 2,70,000ಗಳನ್ನು ಒಂದು ಸಹಾಯಧನವನ್ನು ನೀಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಉದಾಹರಣೆಗೆ ಹೇಳ್ಬೇಕಾದ್ರೆ ಯಾವ ಥರ ಒಂದು ಸಹಾಯಧನ ನೀಡ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಉದಾಹರಣೆ ನೋಡೋದಾದ್ರೆ, ನಾವು ಇವಾಗ ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇರ್ತೀವಿ, ಅದರಲ್ಲಿ ಹೋಗಿ ಲೋನನ್ನು ಪಡೆದಿರ್ತೀವಿ, ಬ್ಯಾಂಕಲ್ಲಿ ಲೋನನ್ನು ಪಡೆದಿರ್ತೀವಿ. ಹಾಗೆ ಎಷ್ಟು ಲೋನನ್ನು ತಗೊಂಡಿರ್ತೀವಿ ಅಂದರೆ ಒಂದು 3 ಲಕ್ಷ ಲೋನನ್ನು ತಗೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. 3 ಲಕ್ಷದಲ್ಲಿ ಒಂದು ಈ ಯೋಜನೆ ಅಡಿಯಲ್ಲಿ ಲೋನನ್ನು ಕೊಡ್ತಾರೆ. ಅಂದರೆ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಲೋನನ್ನು ತಗೊಳ್ಬೇಕಾಗುತ್ತೆ. ಸಹಾಯಧನ ಅಂದಮೇಲೆ ಲೋನನ್ನು ತಗೊಳ್ಬೇಕಾಗುತ್ತೆ. 3 ಲಕ್ಷ ಲೋನನ್ನು ತಗೊಂಡ್ವಿ ಅಂದರೆ ಅದರಲ್ಲಿ ನಾವು 30,000 ಮಾತ್ರ ಕಟ್ಟಬೇಕಾಗುತ್ತೆ. ಇನ್ನು 2,70,000 ನಮಗೆ ಸಹಾಯಧನವಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆಯೇ ಯಾರೆಲ್ಲ ಒಂದು ಅಪ್ಲಿಕೇಶನನ್ನು ಹಾಕಿಲ್ಲ ಅವರು ಕೂಡ ಅಪ್ಲಿಕೇಶನ್ ಹಾಕಿ, ಹಾಗೆ ಮಹಿಳೆಯರು ಹಾಕಬೇಕು, ಇದಕ್ಕೆ ಪುರುಷರೇ ಹಾಕಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಹಾಕ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಯಾವ ಥರ ಒಂದು ಅಪ್ಲಿಕೇಶನನ್ನು ಹಾಕಬೇಕು, ಏನೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು, ಎಲ್ಲಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ. ನಿಮ್ಮ ಹತ್ತಿರದ ಒಂದು ಬ್ಯಾಂಕ್ಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಅಪ್ಲಿಕೇಶನ್ ಫಾರಮನ್ನು ಕೊಡ್ತಾರೆ, ಅಲ್ಲಿ ನೀವು ಅಪ್ಲಿಕೇಶನ್ ಫಾರಮನ್ನು ಫಿಲಪ್ ಮಾಡಿಬಿಟ್ಟು ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆಯೇ ಈ ಯೋಜನೆಯಡಿ ಏನಿದೆ ಅದನ್ನು ವಿಚಾರಿಸ್ಬೇಕು. ನೀವು ಬ್ಯಾಂಕಿಗೆ ಹೋಗ್ಬಿಟ್ಟು ಲೋನ್ ಅಂದರೆ ಅದು ಬೇರೆ ಬೇರೆ ಲೋನ್ಗಳನ್ನು ಇದು ಮಾಡ್ತಾರೆ. ಸೊ ಈ ಯೋಜನೆಯ ಒಂದು ಹೆಸರನ್ನು ಹೇಳ್ಬೇಕು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನಮಗೆ ಇಷ್ಟು ಸಹಾಯಧನ ಸಿಗ್ತಿದೆ, ಆ ಒಂದು ಸಹಾಯಧನವನ್ನು ಯಾವ ಥರ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನೀವಲ್ಲಿ ವಿಚಾರಿಸಿದ್ರೆ ಬ್ಯಾಂಕಲ್ಲಿ ನಿಮಗೆ ಎಲ್ಲ ವಿವರವನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದೇ ಥರವಾಗಿ ನೀವು ಸೈಬರ್ ಸೆಂಟರ್ ಆಗಿರ್ಬೋದು, ಬಾಪೂಜಿ ಸೇವಾ ಕೇಂದ್ರಗಳಲ್ಲಾಗಿರ್ಬೋದು, ಹಾಗೆಯೇ ಗ್ರಾಮ ಒನ್ ಕಚೇರಿ ಅಂತ ಇರುತ್ತೆ. ಎಲ್ಲಾದರೂ ನೀವು ಸೈಬರ್ ಸೆಂಟರ್ ಆಗಿರ್ಬೋದು, ಎಲ್ಲಾದರೂ ನೀವು ಬ್ಯಾಂಕಲ್ಲಾಗಿರ್ಬೋದು, ಎಲ್ಲ ಕಡೆ ನೀವು ವಿಚಾರಿಸ್ಬಿಟ್ಟು ವಿವರಗಳನ್ನು ಅವರು ಕೊಡ್ತಾರೆ. ಹಾಗೆ ಫಾರಂ ಕೂಡ ಕೊಡ್ತಾರೆ. ಅದನ್ನು ಫಿಲಪ್ ಮಾಡಿಬಿಟ್ಟು ನೀವು ಅರ್ಜಿಯನ್ನು ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಈ ಒಂದು ಸಹಾಯಧನ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ಲೋನ್ ಅಂತ ಹೇಳ್ಬಾರ್ದು, ಈ ಯೋಜನೆ ಒಂದು ಹೆಸರನ್ನು ಹೇಳ್ಬಿಟ್ಟು ವಿವರನ ಪಡೆದುಕೊಂಡು ಫಾರಮನ್ನು ಇರಿಸ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಈ ಒಂದು ಸಹಾಯಧನವನ್ನು ನೀವು ಪಡೆದುಕೊಳ್ಬೋದು. ಮನೆ ಕಟ್ಟಿದ್ರೆ ನಿಮಗೆ ಈ ಒಂದು ಸಹಾಯಧನ ಪಡ್ಕೊಳ್ಬೋದು. ನಾನು ಆಗಲೇ ಉದಾಹರಣೆಯನ್ನು ಕೊಟ್ಟೆ, 3 ಲಕ್ಷ ಲೋನನ್ನು ಪಡ್ಕೊಂಡಿರ್ತೀರಾ ನೀವು ಈ ಯೋಜನೆಯಡಿ ಅಂದರೆ 2,70,000 ನಿಮಗೆ ಸಹಾಯಧನ ಆಗುತ್ತೆ. ಹಾಗೆಯೇ 30,000 ಮಾತ್ರ ನೀವು ಲೋನ್ ಕಟ್ಟಬೇಕಾಗುತ್ತೆ ಬ್ಯಾಂಕ್ಗೆ ಅಂತ ಹೇಳ್ಬಿಟ್ಟು ಹೇಳ್ದೆ. ಅದೇ ಥರ 3 ಲಕ್ಷ ಅಂತಲೇ ಏನಿಲ್ಲ, ನೀವು 12 ಲಕ್ಷದವರೆಗೂ ಕೂಡ ನೀವು ಲೋನನ್ನು ಪಡ್ಕೊಳ್ಬೋದು. ಅದರಲ್ಲಿ ನಿಮಗೆ 2,70,000 ನಿಮಗೆ ಸಹಾಯಧನ ಆಗಿರುತ್ತೆ. 12 ಲಕ್ಷದವರೆಗೂ ನೀವು ಲೋನನ್ನು ಪಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದರಲ್ಲಿ ನೀವು ವಾರ್ಷಿಕ ಆದಾಯ ಬಂದ್ಬಿಟ್ಟು 3 ಲಕ್ಷದಿಂದ 12 ಲಕ್ಷದ ಒಳಗೆ ಇರೋರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತಾನೆ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಕ್ಕೆ BPL card ದಾರರಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆಯೇ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಹಾಗೆಯೇ ಅದ್ರ ಜೊತೆಗೆ ಏನು ಹೇಳಿದ್ದಾರೆ ಅಂದರೆ 18 ವರ್ಷ ತುಂಬಿರಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದರೆ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬೇಕು, ಆದರೆ ಒಂದು 18 ವರ್ಷ ತುಂಬಿರಬೇಕು. ವಾರ್ಷಿಕ ಆದಾಯ ಬಂದು 3 ಲಕ್ಷದಿಂದ 12 ಲಕ್ಷದ ಒಳಗಡೆ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಎಲ್ಲರ ಹತ್ರನೂ ಇರುತ್ತೆ, ಹಾಗೆಯೇ ಅದು ಕೂಡ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಜೊತೆಗೆ ಮುಂದಿನ ಒಂದು 2 ತಿಂಗಳಲ್ಲಿ ನಾವು ಈ ಯೋಜನೆಯಡಿ ಸಹಾಯಧನವನ್ನು ಬಿಡುಗಡೆ ಮಾಡ್ತೇವೆ ಅಂತಲೂ ಕೂಡ ಹೇಳಿದ್ದಾರೆ. 2 ತಿಂಗಳಲ್ಲಿ ಅಂದರೆ ನಿಮಗೆ ಬೇಗನೆ ಬರುತ್ತೆ ಒಂದು ಸಹಾಯಧನವನ್ನು ಪಡ್ಕೊಳ್ಳಿ. ನೀವು ಕೂಡ ಮನೆ ಕಟ್ತಿದ್ರೆ ಒಂದು ಲೋನನ್ನು ಪಡ್ಕೊಳ್ಬೋದು. ಹಾಗೆ ಇಷ್ಟು ಸಹಾಯಧನ ಅಂತ ಸಿಗುತ್ತೆ. ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ವೆಯ್ಟ್ ಮಾಡ್ತಿದ್ರೋ ಎಲ್ಲರೂ ಕೂಡ ಹೋಗಿ ಅಪ್ಲಿಕೇಶನ್ ಹಾಕಿ ಈ ಒಂದು ಸಹಾಯಧನವನ್ನು ಪಡ್ಕೊಳ್ಳಿ, ಈ ಒಂದು ಯೋಜನೆಯಡಿ ಸಹಾಯವನ್ನು ಪಡೆದುಕೊಳ್ಳಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.